ಕಣ್ಣಿನ ಆಸ್ಪತ್ರೆ ನಡೆಸ್ತಾ ಇದ್ದಂಥ ಡಾಕ್ಟರ್ ಅಶೋಕ್ ಬಜಾಜ್ ತಮ್ಮ ಕುಟುಂಬಕ್ಕೆ ನಲವತ್ತು ವರ್ಷಗಳಿಂದ ಪರಿಚಿತರಾಗಿದ್ದಂಥ ಮುಸ್ಲಿಂ ವೈದ್ಯ ದಂಪತಿಗೆ ಮನೆ ಮಾರಿದ್ರು. ಹೊರಬಿದ್ದ ದಟ್ಟ ದ್ವೇಷದ ನಂತರ ಈ ಮನೆಯಲ್ಲಿ ವಾಸ ಮಾಡೋದು ದುಸ್ತರ ಅಂದ್ರು ಮುಸ್ಲಿಂ ದಂಪತಿ. ತಾವು ಖರೀದಿಸಿದ್ದ ಮನೆಯನ್ನ ವಾಪಸ್ ಹಿಂದೂ ಕುಟುಂಬಕ್ಕೆ ಮಾರಾಟ ಮಾಡಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತ ದೇಶದ ಅಸ್ಪೃಶ್ಯ ಸಮುದಾಯಗಳು ತಲೆತಲಾಂತರಗಳಿಂದ ಊರ ಹೊರಗಣ ಹೊಲಗೇರಿಗಳು ಅನ್ನೋ ನರಕದಲ್ಲಿ ನೆರಳಿದೆ, ನರಳ್ತಾನೆ ಇದೆ ಕೂಡ. ಭೌತಿಕ ಹೊಲಗೇರಿಗಳು ಅಲ್ಲಲ್ಲಿ ಅಳದಿರಬಹುದು, ಆದರೆ ರಂಗೋಲಿ ಕೆಳಗೆ ತೂರಿರುವ ಮನುವಾದಿ ಮೇಲ್ಜಾತಿಗಳು ಮಾನಸಿಕ ಹೊಲಗೇರಿಗಳನ್ನ ಸೃಷ್ಟಿಸಿದೆ. ಅವುಗಳಲ್ಲಿ ಅಸ್ಪೃಶ್ಯರನ್ನ, ಶೂದ್ರರನ್ನ ಬಂಧಿಸಿ ಇಟ್ಟಿದೆ. ಮುಸಲ್ಮಾನರು ಹೊಸ ದಲಿತರಾಗಿ ದಶಕಗಳೇ ಉರುಳು ಹೋಗಿದೆ. ಕಳೆದ ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದುತ್ವ ರಾಜಕಾರಣ ಇವರನ್ನ ಹಿಂದೆಂದಿಗಿಂತ ಹೆಚ್ಚು ಅನ್ಯರನ್ನಾಗಿಸಿ ದೂರ ಮಾಡಿದೆ. ಅವರ ಹೊಟ್ಟೆಪಾಡನ್ನು ಹೊಡೆಯುವ ಕ್ರೌರ್ಯದ ಅಗಲ ಆಳಗಳು ಊಹಾತೀತ ಆಗತೊಡಗಿದೆ. ಉತ್ತರ ಪ್ರದೇಶದ ಮೊರಾದಾಬಾದ್ನಲ್ಲಿ ಮೊನ್ಮೊನ್ನೆ ನಡೆದ ಘಟನೆಯೊಂದು ಸಾಮರಸ್ಯದ ಹಂದರ ಯಾವ ಪರಿ ಹರಿದು ಚಿಂದಿಯಾಗಿದೆ ಅನ್ನೋದನ್ನ ಹಿಡಿದ ಕನ್ನಡಿಯಾಗಿದೆ. ಸೊ ಧಾರ್ಮಿಕ ಧ್ರುವೀಕರಣ ಅನ್ನೋ ನಂಜು ಈ ಬೇರು ಮಟ್ಟಕ್ಕೆ ಬಸ್ದಿದೆ, ಮನುಷ್ಯತ್ವವನ್ನ ಕೊಲ್ಲತೊಡಗಿದೆ. ಮೊನ್ಮೊನ್ನೆ ಉತ್ತರ ಪ್ರದೇಶದ ಮೊರಾದಾಬಾದ್ನ ಟಿಡಿಐ ಸಿಟಿ ಅನ್ನೋ ಮೇಲ್ತರಗತಿ ಜನವಸತಿಯ ಹಿಂದೂ ನಿವಾಸಿಗಳು ಹಠಾತ್ತನೆ ಸಿಡಿದೆದ್ದಿದ್ರು. ಎಲ್ಲಿಯ ಡಾಕ್ಟರ್ ಅಶೋಕ್ ಬಜಾಜ್ ತಮ್ಮ ಮನೆಯನ್ನ ಮುಸ್ಲಿಂ ದಂಪತಿಗೆ ಮಾರಾಟ ಮಾಡಿದ್ದು ಇವರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ನಮ್ಮ ಮಂದಿರದ ಮುಂದೆ ಮುಸಲ್ಮಾನನ ಕುಟುಂಬ ವಾಸಿಸೋದನ್ನ ಕಲ್ಪಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ, ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೂ ಅಪಾಯ ತಪ್ಪಿದ್ದಲ್ಲ, ಈ ಮಾರಾಟ ರದ್ದಾಗ್ಲೇಬೇಕು ಅಂತ ಪ್ರತಿಭಟಿಸಿದ್ರು. ಡಾಕ್ಟರ್ ಬಜಾಜ್ ಮತ್ತು ಮುಸಲ್ಮಾನ ದಂಪತಿ ವಿರುದ್ಧ ಘೋಷಣೆ ಕೂಗಿದ್ರು, ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು. ಇದೊಂದು ರಾಷ್ಟ್ರೀಯ ಸುದ್ದಿನೇ ಆಗೋಯ್ತು. ಕಣ್ಣಿನ ಆಸ್ಪತ್ರೆ ನಡೆಸ್ತಾ ಇದ್ದಂಥ ಡಾಕ್ಟರ್ ಬಜಾಜ್ ತಮ್ಮ ಕುಟುಂಬಕ್ಕೆ ನಲವತ್ತು ವರ್ಷಗಳಿಂದ ಪರಿಚಿತರಾಗಿದ್ದಂಥ ಮುಸ್ಲಿಂ ವೈದ್ಯ ದಂಪತಿಗೆ ಮನೆಯನ್ನ ಮಾರಿದ್ರು. ಹೊರಬಿದ್ದಂಥ ದಟ್ಟ ದ್ವೇಷದ ನಂತರ ಈ ಮನೆಯಲ್ಲಿ ವಾಸ ಮಾಡೋದು ದುಸ್ತರ ಅಂತ ಅಂದ್ರು ಮುಸ್ಲಿಂ ದಂಪತಿ. ತಾವು ಖರೀದಿಸಿದ್ದ ಮನೆಯನ್ನ ವಾಪಸ್ ಹಿಂದೂ ಕುಟುಂಬಕ್ಕೆ ಮಾರಾಟ ಮಾಡಿಬಿಟ್ರು. ತಿಂಗಳುಗಳ ಹಿಂದೆ ಗುಜರಾತ್ನಿನ ವಡೋದರದಲ್ಲಿ ನಡೆದ ಇಂತಹುದೇ ಪ್ರಕರಣ ದೇಶದಾದ್ಯಂತ ಸುದ್ದಿಯಾಗಿತ್ತು. ಮುಸ್ಲಿಂ ಸರ್ಕಾರಿ ಉದ್ಯೋಗಿಯೊಬ್ಬರಿಗೆ ಮುಖ್ಯಮಂತ್ರಿ ಆವಾಸ್ ಯೋಜನೆಯಡಿ ಮೋಟನಾಥ ರೆಸಿಡೆನ್ಸಿಯಲ್ಲಿ ಎಲ್ಐಜಿ ಫ್ಲಾಟ್ ಹಂಚಿಕೆಯಾಗಿತ್ತು. ಇದು ಸರ್ಕಾರ ಜನವಸತಿ ಸಮುಚ್ಚಯ. ಆದರೂ ಬಹುಪಾಲು ಹಿಂದೂಗಳೇ ಇರೋ ಕಾರಣಕ್ಕೆ ಮುಸಲ್ಮಾನರಿಗೆ ಹಂಚಿಕೆ ಸಲ್ಲ ಅಂತ ಅಲ್ಲಿನ ಹಿಂದೂ ನಿವಾಸಿಗಳು ವಿರೋಧಿಸಿದ್ರು.
ತನಗೆ ಹಂಚಿಕೆಯಾಗಿದ್ದ ಫ್ಲ್ಯಾಟಿಗೆ ವಾಸಕ್ಕೆ ಬರದಂತೆ ಮುಸ್ಲಿಂ ಮಹಿಳೆಯನ್ನ ತಡೆದ್ರು. ಮುಸ್ಲಿಂ ಮಹಿಳೆ ಮತ್ತು ಆಕೆಯ ಹದಿಹರೆಯದ ಮಗ ತಮ್ಮ ನೆರೆಹೊರೆಯವರಲ್ಲಿ ವಾಸಿಸೋದು ಅಸಹ್ಯ ಮತ್ತು ಅಪಾಯ ಅಂತ ಅಂದ್ರು. ಈ ವಸತಿ ಸಮುಚ್ಚಯದಲ್ಲಿ ಒಟ್ಟು ನಾಲ್ಕುನೂರ ಅರವತ್ತೆರಡು ಎಲ್ ಐ ಜಿ ಫ್ಲ್ಯಾಟ್ಗಳಿತ್ತು. ಸೊ ಈ ಪೈಕಿ ಒಂದೇ ಒಂದು ಫ್ಲ್ಯಾಟು ಮುಸಲ್ಮಾನ ಮಹಿಳೆಗೆ ಹಂಚಿಕೆಯಾಗಿತ್ತು. ಮುಸ್ಲಿಂ ಮಹಿಳೆಗೆ ಆದ ಈ ಅನ್ಯಾಯವನ್ನ ಸ್ವಯಂ ಪ್ರೇರಿತವಾಗಿ ವಿಚಾರಣೆಗೆ ಎತ್ಕೊಳ್ಳೋಕೆ ಗುಜರಾತ್ ಹೈಕೋರ್ಟು ಸ್ಪಷ್ಟವಾಗಿ ನಿರಾಕರಿಸುತ್ತೆ. ಸ್ವಯಂ ಪ್ರೇರಿತ ವಿಚಾರಣೆಗೆ ಕೈಗೆತ್ಕೊಳ್ಳೋಕೆ ಇದು ಸಾರ್ವಜನಿಕ ಹಿತದ ಸಂಗತಿಯೇನೂ ಅಲ್ಲ ಅನ್ನೋ ಕಾರಣವನ್ನ ನೀಡಿತು. ಬಾಧಿತ ಮಹಿಳೆಯೇ ಕೋರ್ಟಿನ ಮುಂದೆ ಅರ್ಜಿ ಸಲ್ಲಿಸಲಿ, ವಿಚಾರಣೆ ನಡೆಸಿ ತೀರ್ಪು ನೀಡ್ತೇವೆ ಅಂತ ಹೇಳುತ್ತೆ. ನಾಲ್ಕುನೂರ ಅರವತ್ತೊಂದು ಹಿಂದೂಗಳ ಇಚ್ಛೆಗೆ ವಿರುದ್ಧವಾಗಿ ತನ್ನ ಫ್ಲಾಟ್ ಉಳಿಸ್ಕೊಳ್ಳೋಕೆ ಮುಸ್ಲಿಂ ಮಹಿಳೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಕಾನೂನು ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿಯನ್ನ ತಂದೊಡ್ಡಲಾಯಿತು. ಇನ್ನು ಲಾಟರಿ ಡ್ರಾ ಮೂಲಕ ಮುಸ್ಲಿಂ ಮಹಿಳೆಗೆ ಹಂಚಿಕೆಯಾಗಿರುವ ಫ್ಲಾಟ್ ಇದು ಕಾನೂನುಬದ್ಧವಾಗಿಯೇ ಇದೆ. ಹಂಚಿಕೆಯನ್ನ ರದ್ದುಪಡಿಸೋದು ಅಸಾಧ್ಯ. ಈ ಫ್ಲಾಟ್ ಅನ್ನ ಸ್ವೀಕರಿಸದಂತೆ ಕೈ ಬಿಡೋಕೆ ಆಕೆಯ ಮನವೊಲಿಸೋ ಪ್ರಯತ್ನ ಮಾಡಬಹುದು ಅಷ್ಟೇ ಅಂತ ಹೇಳ್ತು ವಡೋದರ ಮುನ್ಸಿಪಾಲಿಟಿ. ಸೊ ಈ ಮುಸ್ಲಿಂ ಹೆಣ್ಣು ಮಗಳು ಕೇಂದ್ರ ಸರ್ಕಾರದ ಹಿರಿಯ ಉದ್ಯೋಗಿ, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನಲ್ಲಿ ಚಿನ್ನದ ಪದಕ ವಿಜೇತೆ. ಹಾಲಿನಲ್ಲಿ ಸಕ್ಕರೆ ಕಲೆತು ಹೋಗುವಂತೆ ಸಮಾಜದಲ್ಲಿ ಬೆರೆತು ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದವರು. ಸೊ ಈ ಪ್ರಕರಣದ ಅಂತ್ಯ ಹೇಗಾಯ್ತು ಅಂತ ಪತ್ರಿಕೆಗಳು ವರದಿ ಮಾಡಿಲ್ಲ. ಸೊ ಭಾರತದ ಅತಿದೊಡ್ಡ ಮುಸ್ಲಿಂ ಕೊಂಪೆ ಜುಹಾಪುರ ಗುಜರಾತಿನ ಅಹಮದಾಬಾದ್ನಲ್ಲಿದೆ. ಮುಸಲ್ಮಾನರ ಮೇಲೆ ದಾಳಿಗಳ ಸರಣಿಗಳು ಸುರುಳಿ ಬಿಚ್ಚಿದ ನಂತರ ಮೈತಳೆದ ಕೊಂಪೆ ಇದು. ರಾಜ್ಯ ಸರ್ಕಾರವೇ ಕಾನೂನುಬದ್ಧವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪ್ರಕ್ಷುಬ್ಧ ಪ್ರದೇಶಗಳ ಕಾಯ್ದೆ ಈ ಅವಕಾಶವನ್ನ ನೀಡಿದ ಮುಸ್ಲಿಂ ಕೊಂಪೆ ಇದು. ಕೋಮು ಗಲಭೆಗ್ರಸ್ತ ನಗರ ಪ್ರದೇಶಗಳನ್ನ ಪ್ರಕ್ಷುಬ್ಧ ಪ್ರದೇಶಗಳು ಅಂತ ರಾಜ್ಯ ಸರ್ಕಾರವೇ ಸಾರುವ ಅವಕಾಶ ಈ ಕಾಯ್ದೆಯಲ್ಲಿದೆ. ಹೀಗಂತ ಸಾರಲಾದ ಪ್ರದೇಶಗಳಲ್ಲಿ ಆಸ್ತಿ ಪಾಸ್ತಿಗಳನ್ನ ಮಾರಾಟ ಮಾಡೋಕೆ ಜಿಲ್ಲಾಧಿಕಾರಿಯ ವಿಶೇಷ ಅನುಮತಿ ಬೇಕಾಗತ್ತೆ. ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತರ ದಶಕಗಳ ಧಾರ್ಮಿಕ ಹಿಂಸಾಚಾರ ಸರಣಿಯ ನಂತರ ಕೋಮು ಗಲಭೆಗ್ರಸ್ತ ಪ್ರದೇಶಗಳಲ್ಲಿ ಆಸ್ತಿ ಪಾಸ್ತಿಗಳಲ್ಲೂ ಮೂರು ಕಾಸಿನ ಅಗ್ಗದ ದರಗಳಿಗೆ ಬಿಕರಿಯಾಗೋದನ್ನ ತಪ್ಪಿಸೋದು ಈ ಕಾಯ್ದೆಯ ಮೂಲ ಉದ್ದೇಶ ಆಗಿತ್ತು. ಆದರೆ ಹಿಂದೂ ಬಹುಳ ಪ್ರದೇಶಗಳಲ್ಲಿ ಮುಸಲ್ಮಾನರು ಆಸ್ತಿ ಪಾಸ್ತಿ ಖರೀದಿ ಮಾಡೋದನ್ನ ತಡೆಯೋಕೆ ಈ ಕಾಯ್ದೆಯ ದುರ್ಬಳಕೆ ನಡೆದಿದೆ. ಮೇಲ್ಜಾತಿ ಹಿಂದೂ ಪ್ರದೇಶಗಳ ಪರಿಶುದ್ಧತೆಯನ್ನು ಉಳಿಸ್ಕೊಳ್ಳೇಬೇಕು ಅಂತ ಹೆಚ್ಚೆಚ್ಚು ಪ್ರದೇಶಗಳನ್ನ ಪ್ರಕ್ಷುಬ್ಧ ಅಂತ ಘೋಷಿಸುವಂತೆ ಒತ್ತಾಯಗಳು ಹೆಚ್ಚತೊಡಗಿದೆ. ವಡೋದರದ ಮತ್ತೊಂದು ಭಾಗದಲ್ಲಿ ಹದಿನೈದು ಸಾವಿರ ಚದರಡಿಗಳಷ್ಟು ವಿಶಾಲ ಬಂಗಲೆಯ ನಿವಾಸಿ ಫೈಜಲ್ ಫಜ್ಲಾನಿ ಗೀತಾ ಗೊರಾಡಿಯಾ ಅವರಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರು ಕೋಟಿ ರೂಪಾಯಿ ತೆತ್ತು ಖರೀದಿಸಿದ್ರು. ಪ್ರಕ್ಷುಬ್ಧ ಪ್ರದೇಶಗಳ ಕಾಯ್ದೆಯ ಭೂತ ಕನ್ನಡಿಯಲ್ಲಿ ಪರಿಶೀಲಿಸಿದ ನಂತರನೂ ಎಲ್ಲಾ ಕ್ಲಿಯರ್ ಆಗಿದ್ದಂಥ ವ್ಯವಹಾರ ಇದು. ಆದರೆ ಈವರೆಗೂ ಈ ಆಸ್ತಿ ಫಜ್ಲಾನಿ ಅವರ ಹೆಸರಿಗೆ ನೋಂದಣಿಯಾಗಿಲ್ಲ.
ಫಜಲಾನಿ ಅವರು ಈ ಬಂಗಲೆ ಖರೀದಿಸೋಕೆ ಆಕ್ಷೇಪ ವ್ಯಕ್ತಪಡಿಸಿರುವಂತಹ ನೆರೆಹೊರೆಯವರ ತಕರಾರಿನಲ್ಲಿ ತಿರುಳಿಲ್ಲ ಅಂತ ಗುಜರಾತ್ ಹೈಕೋರ್ಟ್ ಸಾರಿ ಎರಡು ವರ್ಷಗಳೇ ಉರುಳಿದೆ. ಇಂಥ ಅಸಂಖ್ಯಾತ ಪ್ರಕರಣಗಳು ದಿನನಿತ್ಯ ಜರುಗತೊಡಗಿದೆ. ಸಮಾಜ ಅವುಗಳನ್ನ ಮಾಮೂಲು ಅಂತ ಬಗೆಯತೊಡಗಿದೆ. ಈ ಮಾಮೂಲೀಕರಣ ಅತ್ಯಂತ ಕಳವಳದ ಸಂಗತಿಯಾಗಿದೆ. ಲ್ಯಾಂಡ್ ಜಿಹಾದ್ ಅಪಪ್ರಚಾರ ಮುಸಲ್ಮಾನರ ವಿರುದ್ಧದ ಪೂರ್ವಾಗ್ರಹ ಮತ್ತು ಗುಮಾನಿಗಳನ್ನ ಮತ್ತಷ್ಟು ಹೆಚ್ಚಿಸಿದೆ. ಮುಸಲ್ಮಾನರ ಮನೆಗಳ ಮೇಲೆ ರಾತ್ರೋರಾತ್ರಿ ಬುಲ್ಡೋಸರ್ ಹರಿಸಿ ನೆಲಸಮ ಮಾಡುವ ಬುಲ್ಡೋಸರ್ ನ್ಯಾಯ ಅಥವಾ ಬುಲ್ಡೋಸರ್ ಅನ್ಯಾಯ ಅಂತಾನೆ ಕರಿಬಹುದು. ಇವರ ಅಭದ್ರ ಭಾವನೆಯನ್ನ ಮತ್ತಷ್ಟು ಆಳಗೊಳಿಸಿದೆ. ಆಸ್ತಿ ಪಾಸ್ತಿ ಮಾರಾಟ ಮಾಡುವ, ಧಾರ್ಮಿಕ ತಾರತಮ್ಯವನ್ನು ನಿಷೇಧಿಸುವ ಯಾವುದೇ ಕಾನೂನು ಭಾರತದಲ್ಲಿ ಇಲ್ಲ. ಮುಸಲ್ಮಾನರು ತಾವೇ ರೂಪಿಸಿಕೊಂಡ ಕೊಂಪೆಗಳಲ್ಲಿ ವಾಸಿಸ್ತಿದ್ದಾರೆ. ಅದು ಬಹುಸಂಖ್ಯಾತರನ್ನ ದೂರ ಇಡುವ ಇರಾದೆಯಲ್ಲ, ಬದಲಿಗೆ ಬಹುಸಂಖ್ಯಾತರಿಂದ ಹಿಂಸಾಚಾರದ ಸಾಧ್ಯತೆಗೆ ಭಯಪಟ್ಟು. ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಪರಿಸರ, ಆರ್ಥಿಕ ಈ ಕಾರಣಗಳ ಪರಿಣಾಮವಾಗಿ ಅಲ್ಪಸಂಖ್ಯಾತರು ದಟ್ಟವಾಗಿ ವಾಸಿಸುವ ನಗರ ಭಾಗಗಳನ್ನ ಇಂಗ್ಲಿಷ್ನಲ್ಲಿ ಘೆಟೋ ಅಂತ ಕರೆಯಲಾಗುತ್ತೆ. ಈ ಘೆಟೋಗಳು ಸಾಮಾನ್ಯವಾಗಿ ಪೇಟೆ, ಪಟ್ಟಣ, ನಗರ, ಮಹಾನಗರಗಳ ಇತರೆ ಭಾಗಗಳಿಗಿಂತ ದರಿದ್ರವಾಗಿಯೂ ಇಕ್ಕಟ್ಟಾಗಿಯೂ ಕೊಳಕಾಗಿಯೂ ಇರುತ್ತೆ. ಇವುಗಳನ್ನ ಕನ್ನಡದಲ್ಲಿ ಕೊಳಕು ಕೊಂಪೆಗಳು ಅಂತ ಕರಿಬಹುದು ಅಂತ ಅನ್ಸುತ್ತೆ. ತಾವು ಸುರಕ್ಷಿತ ಅಲ್ಲ ಅನ್ನೋ ಭೀತಿಯಿಂದ ಮುಸಲ್ಮಾನರು ದೇಶದಾದ್ಯಂತ ಕಿಷ್ಕಿಂಧ ಕೊಂಪೆಗಳಲ್ಲಿ ನೆಲೆಸಿದ್ದಾರೆ. ಕೋಮು ಸೂಕ್ಷ್ಮ ಪೇಟೆ, ಪಟ್ಟಣಗಳು, ನಗರ, ಮಹಾನಗರಗಳಲ್ಲಿ ಇದು ಹೆಚ್ಚು ವ್ಯಕ್ತವಾಗಿ ಕಂಡುಬರುತ್ತೆ ಅಂತ ನ್ಯಾಯಮೂರ್ತಿ ಸಚ್ಚರ್ ಸಮಿತಿ ಎರಡ್ ಸಾವಿರದ ಆರರಲ್ಲಿ ಹೇಳಿತ್ತು. ಕಳೆದ ಹತ್ತರಿಂದ ಹನ್ನೊಂದು ವರ್ಷಗಳಲ್ಲಿ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿದೆ. ಭಾರತದ ಮುಸಲ್ಮಾನರ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಈ ಸಮಿತಿ ಅಧ್ಯಯನ ಮಾಡಿತ್ತು. ಕೊಳಕು ಕೊಂಪೆಗಳನ್ನ ಕಟ್ಕೊಂಡು ಅವುಗಳಲ್ಲಿ ನೆಲೆಸೋದು ಮುಸಲ್ಮಾನರ ಆಯ್ಕೆ ಏನೂ ಅಲ್ಲ. ಸಾಮಾಜಿಕ ಮುಖ್ಯಧಾರೆಯೇ ಅವರನ್ನ ದೂರ ತಳ್ಳಿದೆ. ಪ್ರಭುತ್ವದ ನೇರ ನಿರ್ಲಕ್ಷ್ಯ ಅಥವಾ ಉಪದ್ರವ ಅಥವಾ ಸಂಘಟಿತ ಹಿಂಸಾಚಾರಗಳಿಗೆ ಅವರು ತುತ್ತಾಗ್ತಾ ಬಂದಿದ್ದಾರೆ. ದೇಶ ವಿಭಜನೆ, ಬಾಬ್ರಿ ಮಸೀದಿ ನೆಲಸಮ, ಗೋಧ್ರೋತ್ತರ ಕೋಮು ಗಲಭೆಗಳ ಹಿಂಸಾಚಾರದ ಸರಣಿಗಳು ಮತ್ತು ನರಮೇಧಗಳು ಪೇಟೆ, ಪಟ್ಟಣ, ನಗರ, ಮಹಾನಗರಗಳಲ್ಲಿ ಅವರನ್ನ ಮೂಲೆಗೆ ತಳ್ಳಿದೆ ಅನ್ನೋದು ವಿದ್ವಾಂಸ ಫೈಜನ್ ಅಹಮದ್ ಅವರ ವಿಶ್ಲೇಷಣೆ. ಇನ್ನು ಮುಂಬಯಿಯ ಮುಂಬ್ರಾ, ಬೇಂಡಿ ಬಜಾರ್, ಗುಜರಾತಿನ ಜುಹಾಪುರ್, ದೆಹಲಿಯ ಜಾಮಾ ಮಸೀದಿ ಮತ್ತು ಓಖ್ಲಾ ಪ್ರದೇಶಗಳು ಧರ್ಮವನ್ನು ಆಧರಿಸಿದ ಪ್ರತ್ಯೇಕ ವಸತಿ ಕೊಂಪೆಗಳು ರೂಪು ತಳೆದಿರುವ ಮಾತಿಗೆ ಒಡೆದು ಕಾಡುವಂತ ಉದಾಹರಣೆ. ಒಂದೆಡೆ ಮುಸ್ಲಿಂ ಬಾಹುಳ್ಯ ಕೊಂಪೆಗಳು ನೀರು, ನೈರ್ಮಲ್ಯ, ವಿದ್ಯುತ್ ಶಕ್ತಿ ಮುಂತಾದ ಮೂಲ ಸೌಕರ್ಯಗಳು ಸಾಕಷ್ಟು ಇಲ್ಲದೆ ಅಭಿವೃದ್ಧಿಯನ್ನೇ ಕಾಣದೆ ನರಳ್ತಾ ಇದ್ರೆ, ಇನ್ನೊಂದು ಕಡೆ ಈ ಕೊಂಪೆಗಳಿಂದ ಅವರು ಇತರೆ ಭಾಗಗಳಲ್ಲಿ ಆಸ್ತಿ ಪಾಸ್ತಿ ಖರೀದಿಸಿ ವಲಸೆ ಹೋಗೋಕ್ಕೂ ಸಹ ಬಿಡ್ತಾ ಇಲ್ಲ.
ಹೀಗೆ ಮುಸ್ಲಿಮರನ್ನ ಅವರಾಗಿ ಮುಖ್ಯ ಧಾರೆಯಲ್ಲಿ ಬೆರೆಯೋಕೆ ಬಂದಾಗ್ಲೂ ಸಹ ಅವರನ್ನ ದೂರ ತಳ್ಳಿ ಅವರು ವಾಸಿಸುವ ಕೆಂಪೆಗಳಿಗೆ ಮಿನಿ ಪಾಕಿಸ್ತಾನ್ಗಳು ಅಂತ ಹೆಸರಿಡೋದು ವಿಕೃತ ದ್ವೇಷ ಅಲ್ಲದೆ ಮತ್ತೇನು? ಹಿಂದೂ ಸಮುದಾಯಗಳ ಒಳಗಿನ ಭೇದ ಭಾವದ ಪದರಗಳನ್ನ ಶೋಧಿಸಿ ಹೊರಟ್ರೆ ಮೇಲ್ಜಾತಿ, ಕೆಳಜಾತಿ, ಮಾಂಸಾಹಾರಿಗಳು, ಸಸ್ಯಾಹಾರಿಗಳು, ಬ್ರಾಹ್ಮಣ, ಅಬ್ರಾಹ್ಮಣ, ದಲಿತ, ಮೇಲ್ಜಾತಿಗಳು, ದಲಿತರು, ಶೂದ್ರರು, ಈ ತಾರತಮ್ಯಗಳು ಜನವಸತಿಗಳನ್ನ ಹೇಗೆ ರೂಪಿಸಿದೆ, ದಲಿತ ಸಮುದಾಯಗಳನ್ನ ಹೇಗೆಲ್ಲ ದೂರ ಇರಿಸಿದೆ ಅನ್ನೋದು ಮಹಾ ತಾರತಮ್ಯದ ಮತ್ತೊಂದು ಕರಾಳ ಮುಖ. ಜಾತಿ ಭೇದ, ಅಸ್ಪೃಶ್ಯತೆ ಆಚರಣೆ, ಕೋಮು ದ್ವೇಷ, ನೆಲ ಮುಗಿಲುಗಳ ನಡುವಣ ಈ ಅಂತರದ ಆರ್ಥಿಕ ಅಸಮಾನತೆ ದೇಶದ್ರೋಹ ಅನ್ಸ್ಕೊಳ್ಳೋದಿಲ್ವಾ? ಈ ಪ್ರಶ್ನೆಯನ್ನ ಬಹುಜನರು ತಮಗ್ ತಾವೇ ಕೇಳ್ಕೊಳ್ಬೇಕಾಗಿದೆ. ಮನವರಿಕೆ ಆದ ನಂತರ ಇವೇ ಪ್ರಶ್ನೆಗಳನ್ನ ಮುಖಗಳಿಗೆ ರಾಚಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.